ಒಂದು ದೇಶದಲ್ಲಿ ಯುದ್ಧ ಅಂತ ಆದರೆ, ಆಗುವುದಾದರೆ ಸೇನೆಯಷ್ಟೇ ದೊಡ್ಡ ಪಾತ್ರ, ಕೆಲವು ಸಂದರ್ಭಗಳಲ್ಲಿ ಸೇನೆಗಿಂತಲೂ ದೊಡ್ಡ ಪಾತ್ರವನ್ನ ಅರೆ ಸೇನಾ ಪಡೆಗಳು ನಿರ್ವಹಿಸ್ತವೆ, ಪ್ಯಾರಾಮಿಲಿಟರಿಗಳು ನಿರ್ವಹಿಸ್ತವೆ. ಸೇನೆ ಡಿಫೆನ್ಸ್ ಮಿನಿಸ್ಟರ್ ಅಂಡರ್ಗೆ ಬಂದ್ರೆ ಪ್ಯಾರಾಮಿಲಿಟರಿ ಗೃಹ ಸಚಿವರ ಅಂಡರ್ಗೆ ಬರ್ತವೆ. ಅರೆ ಸೇನಾ ಪಡೆಗಳು ಗೃಹ ಸಚಿವಾಲಯಕ್ಕೆ ಬರ್ತವೆ. ಇವತ್ತು ಗೃಹ ಇಲಾಖೆ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಅರೆ ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಸಭೆಗಳಾದವು. ಸಿಆರ್ಪಿಎಫ್, ಬಿಎಸ್ಎಫ್, ಸಿಐಎಸ್ಎಫ್, ಎಸ್ಎಸ್ಬಿ ಸೇರಿದಂತೆ ಅನೇಕ ಅರೆ ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಗೃಹ ಇಲಾಖೆ ಕಾರ್ಯದರ್ಶಿಗಳ ಸಭೆ. ನಿನ್ನೆ ರಾಜನಾಥ್ ಸಿಂಗರ ಜೊತೆಗೆ, ರಕ್ಷಣಾ ಸಚಿವರ ಜೊತೆಗೆ 40 ನಿಮಿಷ ಮಾತನಾಡಿದ್ರು ಪ್ರಧಾನಮಂತ್ರಿಗಳು. ಇವತ್ತು ಗೃಹ ಇಲಾಖೆ ಅರೆ ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಸಭೆ ಮಾಡಿದೆ. ಇಷ್ಟೆಲ್ಲ ಭಾರತದಲ್ಲಿ ಆಗ್ತಾ ಇರುವಾಗ ಭಾರತ ತಮ್ಮ ಮೇಲೆ ದಾಳಿ ನಡೆಸುವುದು ಖಚಿತ ಅಂತ ಪಾಕಿಸ್ತಾನಿಗಳಿಗೆ ಅನ್ನಿಸ್ತಾ ಇದೆ. ಸ್ವತಃ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಮೊಹಮ್ಮದ್ ಆಸಿಫ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಭಾರತ ದಾಳಿ ಮಾಡುತ್ತೆ ಅಂತ. ಅದರ ಜೊತೆಗೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದ್ರೆ ಅಣ್ವಸ್ತ್ರ ಆಯ್ಕೆ ನಮ್ಮ ಮುಂದಿದೆ ಅಂದಿದ್ದಾರೆ.
26 ಹಿಂದೂಗಳ ಹತ್ಯೆಗೆ ತಿರುಗೇಟು ಕೊಡೋದಕ್ಕೆ ಭಾರತ ಕಾಯ್ತಾ ಇದೆ. ಭಾರತೀಯ ಸೇನೆ ನಮ್ಮ ಮೇಲೆ ದಾಳಿ ನಡೆಸೋದಕ್ಕೆ ಸಜ್ಜಾಗಿದೆ ಅಂತ ಖ್ವಾಜಾ ಮೊಹಮ್ಮದ್ ಆಸಿಫ್, ಪಾಕಿಸ್ತಾನದ ರಕ್ಷಣಾ ಸಚಿವ. Nuke will not be an option ಅಂದರು ಪಾಕಿಸ್ತಾನದ ರಕ್ಷಣಾ ಸಚಿವರು. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನು ಹೇಳ್ತಾ ಇದೆ ಡೆಲ್ಲಿ ಸೋರ್ಸಸ್ಸು? ಸಭೆಗಳ ಮೇಲೆ ಸಭೆಗಳು ನಡೀತಾ ಇದ್ರೆ ಮಿಲಿಟರಿ ಆಕ್ಷನ್ನಿನ ಚರ್ಚೆ ಬಿಟ್ಟರೆ ಇನ್ನೇನು ಬೇರೆ ಏನು ಚರ್ಚೆ ಆಗೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಭಾರತೀಯ ಸೇನೆ ನಾವು ತಯಾರಾಗಿಲ್ಲ, ಇದು ಮಾಡಬೇಡಿ ಅಂತ ಹೇಳಿದ ಜಾಯಮಾನಗಳು ಇತಿಹಾಸದಲ್ಲಿಲ್ಲ
ಅಜಿತ್ ನೋಡಿ, ಇಡೀ ಸರ್ಕಾರದ ಇಂಟೆಂಟ್ ಏನಿದೆ ಅನ್ನೋದನ್ನು ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎರಡೆರಡು ಬಾರಿ ಸ್ಪಷ್ಟಪಡಿಸಿದ್ದಾರೆ.
ಹೇಳಿದ್ದಾರೆ. ಎಸ್.
ಪ್ರಧಾನಮಂತ್ರಿಗಳ ಆ ಮಾತನ್ನು ಹೇಳ್ತಿದ್ದಾರೆ ಅಂತಂದರೆ ಸಮಥಿಂಗ್ is going on ಅಂತಕ್ಕಂಥದ್ದು ಸ್ಪಷ್ಟ.
ಹ್ಞೂ ಹ್ಞೂ
ಅದು ಬಿಹಾರದ ರ್ಯಾಲಿಯಲ್ಲಿರ್ಬೋದು, ನಂತರ ಅವರ ಒಂದು ಭಾಷಣದಲ್ಲೂ ಕೂಡ, ರವಿವಾರದ ಭಾಷಣದಲ್ಲೂ ಕೂಡ ನರೇಂದ್ರ ಮೋದಿ ನಾವು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಕುಳಿತುಕೊಳ್ಳಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದರು. ಮೊದಲ CCS ಸಭೆಯಲ್ಲಿ ಪ್ರಮುಖವಾಗಿ ಮಿಲಿಟ್ರಿ ಪ್ರಿಪೇರ್ಡ್ನೆಸ್, ಮಿಲಿಟ್ರಿ ಏನು ಪ್ರಿಪೇರ್ಡ್ ಇದೆ ಅಂತಕ್ಕಂಥದ್ದರ ರಿವ್ಯೂ ಮಾಡಲಾಗಿತ್ತು. ಅದಾದಮೇಲೆ ನಾಳೆ CCS ಮೊದಲು ನಡೆಯುತ್ತೆ 11 ಗಂಟೆಗೆ, 12 ಗಂಟೆಗೆ CCPA ನಡೆಯುತ್ತೆ, 1 ಗಂಟೆಗೆ CCEA ಕೂಡ ಶೆಡ್ಯೂಲ್ಡ್ ಆಗಿದೆ, Cabinet Committee on Economic Affairs.
ಹ್ಞೂ S.
ಹೀಗಾಗಿ ಈ ಮೂರೂ ಪ್ರಮುಖವಾಗಿರ್ತಕ್ಕಂಥ ಏನು ಸಂಪುಟದ ಉಪಸಮಿತಿಗಳಿವೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಅದು ಮಿಲಿಟ್ರಿ ಆ್ಯಕ್ಷನ್ ಇರ್ಬೋದು, ಡಿಪ್ಲೊಮ್ಯಾಟಿಕ್ ಅಫೆನ್ಸಿವ್ ಇರ್ಬೋದು, ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಈ ಟಾಪ್ ಬಾಡಿಯ ಒಂದು ನಿರ್ಧಾರ ಬಹಳ ಮುಖ್ಯ ಆಗಿರುತ್ತೆ ಒಂದು ಕಡೆ.
ಹ್ಞೂ
ಇನ್ನೊಂದು ಕಡೆ ಅನೇಕ ಒಂದು 100ರಿಂದ 110 ಡಿಪ್ಲೊಮ್ಯಾಟ್ಗಳನ್ನು ವಿದೇಶಾಂಗ ಇಲಾಖೆ ಕರೆಸಿ ಕರೆಸಿ ಮಾತನಾಡಿದೆ.
ಎಸ್.
ಆ ಮೂಲಗಳು ಹೇಳುತ್ತಿರೋ ಪ್ರಕಾರ ಇಲ್ಲ, ಎಲ್ಲೂ ಕೂಡ ಡಿ ಎಸ್ಕಲೇಷನ್ಗೆ ಸಹಾಯ ಮಾಡಿ, ನೀವು ಮಧ್ಯಪ್ರವೇಶಿಸಿ, ಆ ರೀತಿಯ ಟೋನ್ ಭಾರತ ಎಲ್ಲೂ ಕೂಡ ವ್ಯಕ್ತಪಡಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಮಿಲಿಟ್ರಿ ಆ್ಯಕ್ಷನನ್ನು ತೆಗೆದುಕೊಳ್ತೀವಿ, ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅಟ್ಯಾಕನ್ನು ಪಾಕಿಸ್ತಾನದ ಮೇಲೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಡಿಪ್ಲೊಮ್ಯಾಟ್ಗಳಿಗೆ ಅತ್ಯಂತ ಸೂಚ್ಯ ಶಬ್ದ ಮತ್ತು ಭಾಷೆಯಲ್ಲಿ ಭಾರತ ಸರ್ಕಾರ ಹೇಳಿದೆ ಅಂತಕ್ಕಂಥದ್ದನ್ನು ಡಿಪ್ಲೊಮ್ಯಾಟ್ಗಳು ವಿದೇಶಿ ಚಾನೆಲ್ಗಳು, ನ್ಯೂಸ್ ಪೇಪರ್ಗಳಿಗೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಎಸ್.
ಮತ್ತು ನನಗನ್ಸುತ್ತೆ ಅಜಿತ್, ನೀವು ಡಿಪ್ಲೊಮೆಟಿಕಲಿ ಪಾಲಿಟಿಕ್ಸನ್ನೇ ದೃಷ್ಟಿಯಲ್ಲಿಟ್ಕೊಂಡು ನೋಡಿದಾಗ ಇವತ್ತಿನ ನರೇಂದ್ರ ಮೋದಿ ಸರ್ಕಾರದ ಬಳಿ ಯಾವುದೇ ಆ್ಯಕ್ಷನನ್ನು ತೆಗೆದುಕೊಳ್ಳದೆ ಬೇರೆ ದಾರಿ ಕೂಡ ಇಲ್ಲ.
ಹ್ಞೂ yes, it is expected out of him.
ಒಂದು ಡೊಮೆಸ್ಟಿಕ್ ಪ್ರೆಷರ್ ಕೂಡ ಹೌದು.
ಹೌದು.
ಮತ್ತು ಇನ್ನೊಂದು ಪಾಲಿಸಿಯನ್ನು ನೋಡಿದಾಗ ಈಗ 2016ರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು, 19ರಲ್ಲಿ ಏರ್ ಸ್ಟ್ರೈಕ್ ಮಾಡ್ತು.
ಹ್ಞೂ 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 ಹೌದು.
ಸೊ ಅದಕ್ಕಿಂತ ಕೆಳಗಡೆಯ ಯಾವುದೇ ರೀತಿಯಾಗಿರ್ತಕ್ಕಂಥ ಆಪ್ಷನ್ ಜನಮಾನಸದಲ್ಲಿ ರಿಸೋನೆನ್ಸ್ ಆಗಲ್ಲ ಅಂತಕ್ಕಂಥದ್ದು ಕೂಡ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ
ಯಾಕಂದರೆ ಈ ರೀತಿಯ ಪಬ್ಲಿಕ್ ಪ್ರೆಷರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಏನನ್ನೂ ಮಾಡದೆ ಸುಮ್ಮನೆ ಕುಳಿತುಕೊಂಡ್ರೆ ಅದು ಇಷ್ಟು ದಿನ ಮಾತನಾಡಿದ್ದೆಲ್ಲ ಸರ್ಕಾರಕ್ಕೆ ಬ್ಯಾಕ್ಲ್ಯಾಶ್ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇರ್ತವೆ.
ಎಸ್ ಎಸ್ ಹೌದು
ಮತ್ತು ಇದು ಸತತವಾಗಿ ಇತಿಹಾಸದಲ್ಲಿ ಉಳಿದುಕೊಳ್ತಕ್ಕಂಥ ಅಂಶ. ಆ ದೃಷ್ಟಿಯಿಂದ may not be a full scale war, may not be a option, ಆದರೆ ಒಂದು ರೀತಿಯಾಗಿರ್ತಕ್ಕಂಥ ಆ್ಯಕ್ಷನನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಮನಸ್ಸಿನಲ್ಲಿದೆ ಅನ್ನೋದು ಸ್ಪಷ್ಟವಾಗಿದೆ. ಆದರೆ ಅದರ ಕಾನ್ಸಿಕ್ವೆನ್ಸ್ ಏನು, ರಿಟ್ಯಾಲಿಯೇಷನ್ ಬಂದರೆ ಏನೇನು ಬರಬಹುದು, ಇದೆಲ್ಲವೂ ಗೇಜ್ ಮಾಡದೆ ಏಕಾಏಕಿ ರಾತ್ರೋರಾತ್ರಿ ಯುದ್ಧಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಭಾರತ ಇರೋಲ್ಲ, ಅಕ್ಕಪಕ್ಕದ ರಾಷ್ಟ್ರಗಳನ್ನು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ. ಹೀಗಾಗಿ ಸರ್ಕಾರ ಮತ್ತು ಸೇನೆ ಎಲ್ಲವನ್ನ ಗೇಜ್ ಮಾಡ್ತಾ ಇದೆ. ಮತ್ತು ಏನೇ ಮಾಡಬೇಕಾದ್ರೂ ಅದಕ್ಕೊಂದು ಸೇನೆಯ ಅಪ್ರೂವಲ್ ಬೇಕಾಗತ್ತೆ. ನೀವು ಬರೀ ಪೊಲಿಟಿಕಲ್ ದೃಷ್ಟಿಯಿಂದ ನಾವು ಏನೋ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತಕ್ಕಂಥದ್ದು ಸಾಧ್ಯ ಆಗಲ್ಲ. ಸೇನೆಯ ಜನರಲ್ಗಳು ಸ್ಟ್ರಾಟಜಿಕಲ್ ಏನು ಸೇನೆಯಲ್ಲಿ ಕುಳಿತುಕೊಂಡಿದ್ದಾರೆ ಕಂಟ್ರೋಲ್ ರೂಮಲ್ಲಿ, ಅವರ ಒಂದು ಅಪ್ರೂವಲ್ ಕೂಡ ಏನೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದ್ರೂ ಬೇಕಾಗುತ್ತೆ. ನಾವು 65 71ರ ಯುದ್ಧದ ಸಂದರ್ಭದಲ್ಲಿ ನೀವು ನೋಡಿದ್ದೀವಿ, ಜನರಲ್ ಮಾಣಿಕ್ ಶಾ ಆಗ ಸೇನಾ ಮುಖ್ಯಸ್ಥರಾಗಿದ್ದರು. ಇಂದಿರಾ ಗಾಂಧಿ ಮಾಣಿಕ್ ಶಾರನ್ನು ಕರೆದು ನಾವು ನಾಳೆ ಯುದ್ಧ ಮಾಡಬೇಕು ಅಂತ ಕೇಳಿದಾಗ ಅವರು ನಮಗೆ ಇಷ್ಟು ಸಮಯ ಬೇಕು ಅಂತಕ್ಕಂಥದ್ದನ್ನು ಹೇಳಿದರು. ಈ 40 ವರ್ಷಗಳ ನಂತರ ಅದು ಬಹಿರಂಗಗೊಳ್ತು.
ಹೌದು.
ಆದರೆ ಆ ರೀತಿಯಾಗಿರ್ತಕ್ಕಂಥ ಸಾಧ್ಯಾಸಾಧ್ಯತೆಗಳು ಕೂಡ ನಿಶ್ಚಿತವಾಗಿರ್ತವೆ. ಆದರೆ ನರೇಂದ್ರ ಮೋದಿಯವರ ಪಾಸ್ಟ್ ರೆಕಾರ್ಡನ್ನು ನೋಡಿದಾಗ, ನರೇಂದ್ರ ಮೋದಿಯವರು ಯೋಚನೆ ಮಾಡುವ ಶೈಲಿಯನ್ನು ಗಮನಿಸಿದಾಗ, ಏನನ್ನೂ ಮಾಡದೆ ಸುಮ್ಮನೆ ಕುಳಿತುಕೊಳ್ತಕ್ಕಂಥ ಸ್ಥಿತಿಯಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಕೂಡ ಇಲ್ಲ. ಆದರೆ ಏನು ಮಾಡಬೇಕು, ಅದು ಇವತ್ತೇ ಮಾಡಬೇಕಾ, 15 ದಿನ ಬಿಟ್ಟು ಮಾಡಬೇಕಾ, 20 ದಿನ ಬಿಟ್ಟು ಮಾಡಬೇಕಾ, ಕೆಲ ತಿಂಗಳುಗಳ ಕಾಲ ಕಾಯಬೇಕಾಗತ್ತಾ? That is operational details. ಅದನ್ನು ಟಾಪ್ ಲೆವೆಲ್ನಲ್ಲಿ ಸರ್ಕಾರ ಮತ್ತು ಸೇನೆಯ ಮುಖ್ಯಸ್ಥರ ಜೊತೆ, ಯಾಕಂದರೆ ನಿನ್ನೆ ರಾಜನಾಥ್ ಸಿಂಗ್ ಮೂರೂ ಸೇನೆಗಳ ಮುಖ್ಯಸ್ಥರ ಜೊತೆ ಒಂದು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ನಡೆಸಿದರು. ಅದಾದಮೇಲೆ ರಾಜನಾಥ್ ಸಿಂಗ್, ಅಜಿತ್ ದೋವಲ್ ಮತ್ತು CDS ಏನಿದ್ದಾರೆ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್, ಅವರ ನಡುವೆ ಪ್ರಧಾನಮಂತ್ರಿಗಳ ಜೊತೆ ಒಂದು ಸುದೀರ್ಘವಾಗಿರ್ತಕ್ಕಂಥ ಮಾತುಕತೆ ಕೂಡ ನಡೀತು. ಅದರ ಫಾಲೋ ಅಪ್ ಆಗಿ CCS, CCPA, CCEA scheduled ಆಗಿದೆ. ಹೀಗಾಗಿ ಒಂದೇನೋ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಅದರ ಜೊತೆಗೆ ಮಿಲಿಟ್ರಿ ಅವ್ರನ್ನ ಕರೆದ್ರೆ ಕಾಂಬ್ಯಾಟ್ ಪ್ರಿಪೇರ್ಡ್ನೆಸ್ ಹೇಳ್ತಾರೆ. ಸರ್ಕಾರ ಅದೊಂದೊಂದೇ ಒಂದೇ ನೋಡೋದಕ್ಕಾಗೋದಿಲ್ಲ. ಅದಕ್ಕೆ ಹಣಕಾಸು ಸಚಿವ ಸಂಪುಟ, ಹಣಕಾಸು ಸಂಪುಟದ ಸಭೆ, ಪೊಲಿಟಿಕಲ್ ಅಫೇರ್ಸ್ ಕ್ಯಾಬಿನೆಟ್ ಕಮಿಟಿಯ ಸಭೆ.
ಡೆಫಿನೆಟ್ಲಿ ಅಲ್ಲ, ಬರೀ CCS ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕಾಗಲ್ಲ, ಇದಕ್ಕೆ ಒಂದು ಲಾರ್ಜರ್ ಕನ್ಸಲ್ಟೇಷನ್ಸ್ ಕೂಡ ಬೇಕಾಗತ್ತೆ.
ಹೌದು
ಆ ದೃಷ್ಟಿಯಿಂದ CCPA, CCEA ಕೂಡ ಶೆಡ್ಯೂಲ್ಡ್ ಆಗಿದೆ. But military preparedness is a paramount. The first priority is military preparedness.
ಹೌದು ಹೌದು.
ಅಲ್ಲಿಂದ ಏನು ರಿಟ್ಯಾಲಿಯೇಷನ್ ಬರ್ಬೋದು, ಯಾಕಂದರೆ ನೋಡಿ, ಸತತವಾಗಿ ನೀವು ರಕ್ಷಣಾ ಸಚಿವರು ಬೇರೆ ಬೇರೆ ಮಾಧ್ಯಮಗಳಿಗೆ, ಇಂಟರ್ನ್ಯಾಷನಲ್ ಮಾಧ್ಯಮಗಳಿಗೆ ಹೇಳ್ಕ ಅಂದರೆ ಪಾಕಿಸ್ತಾನದ ರಕ್ಷಣಾ ಸಚಿವರು ನಾನು ಹೇಳ್ತಿದ್ದೀನಿ, ಸತತವಾಗಿ ನ್ಯೂಕ್ಲಿಯರ್ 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 ಅನ್ನೋ ಬಡಬಡಿಕೆ ನಮ್ಗೆ ಅಲ್ಲಿಂದ ಕಂಡು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಪಾಕಿಸ್ತಾನ ಒಂದು ಪ್ರೊಪಗಂಡಾನ ಕೂಡ, ಪಾಕಿಸ್ತಾನ ಇಡ್ತಕ್ಕಂಥ ಒಂದು ಪ್ರೊಪಗಂಡ ಏನು ನೋಡಿ, ನಾಳೆ ಏನಾದರೂ ಭಾರತ ಅಟ್ಯಾಕ್ ಮಾಡಿ ನಾವು ರಿಟ್ಯಾಲಿಯೇಟ್ ಮಾಡಿದರೆ ಎರಡು ನ್ಯೂಕ್ಲಿಯರ್ ದೇಶಗಳ ನಡುವಿನ ಯುದ್ಧ ಅದು ಸ್ಪಿಲ್ ಓವರ್ ಆಗ್ಬೋದು ಅಂತಕ್ಕಂಥದ್ದು. ಆ ದೃಷ್ಟಿಕೋನದಿಂದ ಲಿಮಿಟೆಡ್ ಆಗಿರ್ತಕ್ಕಂಥ ಆ್ಯಕ್ಷನನ್ನು ಏನು ತೆಗೆದುಕೊಳ್ಬೇಕು, ತೆಗೆದುಕೊಂಡ್ರೆ ಅದು ಭಾರತದ ಜನರಿಗೂ ಕೂಡ ವಿಸಿಬಲ್ ಆಗಿ ಗೊತ್ತಾಗಬೇಕಾಗತ್ತೆ.
ಗೊತ್ತಾಗ್ಬೇಕು, Correct.
That is also important. ಕಳೆದ ಬಾರಿಗಿಂತ ಒನ್ ನಾಚ್ ಜಾಸ್ತಿ ಇರ್ತಕ್ಕಂಥ ಆ್ಯಕ್ಷನನ್ನು ತೆಗೆದುಕೊಳ್ಳಬಹುದು ಅಂತಕ್ಕಂಥದ್ದು ಕೇಳಿ ಬರ್ತಾ ಇರ್ತಕ್ಕಂಥ ಒಂದು ಮಾತು.
ಬಟ್ ಪಾಕಿಸ್ತಾನದ ರಿಯಾಕ್ಷನ್ಗಳನ್ನು ನೋಡಿದ್ರೆ ಈ ವಿಷಯ ಇಷ್ಟು ಗಂಭೀರ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಅನ್ನೋ ಥರ ಇಲ್ವಾ?
ನೋಡೋಣ ಪಾಕಿಸ್ತಾನದ ರಿಯಾಕ್ಷನ್.
ಪಾಕಿಸ್ತಾನದ ರಿಯಾಕ್ಷನ್ಗಳು, ರಕ್ಷಣಾ ಸಚಿವರು ಹೇಳ್ತಾ ಇರೋದು, ಪ್ರಧಾನಮಂತ್ರಿ, ಅಲ್ಲಿನ ಪ್ರಧಾನಮಂತ್ರಿಗಳು ಹೇಳ್ತಾ ಇರೋದು,
ಅದೇ ನೋಡಿ ಅಲ್ಲಿ
ನಾವು they have suddenly started talking about neutral investigation ಅದು ಇದು ಅಂತ.
ಅದೇ ನೋಡಿ, ಪಾಕಿಸ್ತಾನದ ಮಿಲಿಟ್ರಿ ಏಕಾಏಕಿ ಕಳೆದ 4-5 ತಿಂಗಳಲ್ಲಿ ಆ್ಯಕ್ಟಿವ್ ಆಗಿರ್ತಕ್ಕಂಥ ಫಲವೇ ಪಹಲ್ಗಾಮ್ ಘಟನೆ.
ಎಸ್,
ಈಗ ನೀವು ಇಂಟರ್ನ್ಯಾಷ್ನಲಿ ಅನೇಕ ಇಂಟೆಲಿಜೆನ್ಸ್ ಏಜೆನ್ಸೀಸ್ಗಳು ಹೇಳುತ್ತಿರುವ ಪ್ರಕಾರ ನೀವು ಪಾಯಿಂಟ್ ಬ್ಲ್ಯಾಂಕ್ನಲ್ಲಿ ಆ ರೀತಿಯ ಗುಂಡು ಹೊಡಿಬೇಕಾದ್ರೆ ಆ ಒಂದು ಮೆಂಟಲ್ ಪ್ರಿಪ್ರೇಷನ್ ಮತ್ತು ಅದಕ್ಕೊಂದು ಟ್ರೈನಿಂಗ್ನ ಅವಶ್ಯಕತೆ ಇರುತ್ತೆ.
ಅವಶ್ಯಕತೆ ಇದೆ. ಹೌದು ಹೌದು.
ಅದು ಪಾಕಿಸ್ತಾನದ ಸೇನೆಯಿಂದಲೇ ಆ ಟ್ರೈನಿಂಗ್ ಬಂದಿದೆ ಹೊರತು ಎಲ್ಲೋ ಮುಜಫರಾಬಾದ್ನಲ್ಲಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ 10 ದಿನ ಟ್ರೈನಿಂಗ್ ಕೊಟ್ಟು ಕಳಿಸಿರ್ತಕ್ಕಂಥ ಜನ ಅಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ
ಹಾಗಿರುವ ಸಂದರ್ಭದಲ್ಲಿ ಪಾಕಿಸ್ತಾನದ ಸೆಕ್ಯೂರಿಟಿ ಏನು SSG ಇದೆ, ಅಲ್ಲಿಂದ ಇವರು ಬಂದಿದ್ರಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಇಂಡಿಯನ್ ಇಂಟೆಲಿಜೆನ್ಸ್ ಏಜೆನ್ಸೀಸ್ಗಳು ಚರ್ಚೆಯನ್ನು ನಡೆಸ್ತಾ ಇವೆ.
ಹೌದು,
ಹೀಗಾಗಿ ನನಗನ್ಸುತ್ತೆ ಅಜಿತ್, ಪಾಕಿಸ್ತಾನದ ಸೇನೆ ಈ ಘಟನೆಯಲ್ಲಿ ಭಾಗಿಯಾಗಿದ್ದರೆ ಇದಕ್ಕೊಂದು ರಿಯಾಕ್ಷನ್ ಬರುತ್ತೆ ಅಂತಕ್ಕಂಥದ್ದು ಆ್ಯಂಟಿಸಿಪೇಟ್ ನಿಶ್ಚಿತವಾಗಿ ಮಾಡಿರುತ್ತೆ. ಆ ಕಾರಣದಿಂದ 2-3 ದಿನದಲ್ಲಿ ನಾವು ಚೈನಾ, ಟರ್ಕಿಯ ಇಂಟರ್ಫಿಯರೆನ್ಸ್ ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನು ಕೇಳಿದ್ದೀವಿ. ಪಾಕಿಸ್ತಾನದ ಸಿವಿಲ್ ಲೀಡರ್ಶಿಪ್ ಏನಿದೆ, ಪೊಲಿಟಿಕಲ್ ಲೀಡರ್ಶಿಪ್ ಏನಿದೆ, it's just A pawn. ಈಗಿನ ಪಾಕಿಸ್ತಾನದ ಪ್ರಧಾನಿ ಮತ್ತು ಪಾಕಿಸ್ತಾನದ ರಕ್ಷಣಾ ಸಚಿವರಿಗೆ ಪಾಕಿಸ್ತಾನದ ಜನಮಾನಸದಲ್ಲಿ ಯಾವ ರೀತಿಯ ಸ್ಟ್ಯಾಂಡಿಂಗ್ ಇದೆ?
ಕರೆಕ್ಟ್. ಹ್ಞೂ
ಯಾವ ಸ್ಟ್ಯಾಂಡಿಂಗೂ ಇಲ್ಲ.
ಇಲ್ಲ ಇಲ್ಲ, ಹೌದು,
ಸೇನೆಯೂ ಕೂಡ ಆ ಸ್ಟ್ಯಾಂಡಿಂಗನ್ನು ಕಳೆದುಕೊಳ್ತಾ ಇತ್ತು ಬಲೂಚಿಸ್ತಾನದ ಘಟನೆಯ ನಂತರ. ತೆಹರಿಕೆ ತಾಲಿಬಾನ್ನ ಅಟ್ಯಾಕ್ ಸತತವಾಗಿರ್ತಕ್ಕಂಥ TTP ಏನು ಡ್ಯುರಾಂಡ್ ಲೈನಲ್ಲಿ ಏನು ಚಟುವಟಿಕೆಗಳನ್ನು ನಡೆಸ್ತಾ ಇದೆ, ಅದರ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಸೇನೆ ಆ ಫೋಕಸ್ಸನ್ನು ವೆಸ್ಟ್ ಬಾರ್ಡರ್ನಿಂದ ಈಸ್ಟ್ ಬಾರ್ಡರ್ಗೆ ಶಿಫ್ಟ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಈಗ ಘಟನೆಯಲ್ಲಿ ಪಾಕಿಸ್ತಾನ್ ಸೇನೆಗೆ ಗೊತ್ತಿಲ್ಲದೆ ಈ ಮಟ್ಟದ ಘಟನೆ ಆಗಲಿಕ್ಕೆ ಲಷ್ಕರ್ ಎ ತೊಯ್ಬಾ ಇದನ್ನು ಇಂಡಿಪೆಂಡೆಂಟ್ಲಿ ಹ್ಯಾಂಡಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎಸ್
ಹಾಗಿರುವಾಗ ಒಂದು ಆ್ಯಂಟಿಸಿಪೇಷನ್ ನಿಶ್ಚಿತವಾಗಿ ಇದ್ದೇ ಇರುತ್ತೆ. ಆ ಆ್ಯಂಟಿಸಿಪೇಷನ್ನ ಹೊರತಾಗಿಯೂ ಕೂಡ ಒಂದು ಸರ್ಪ್ರೈಸ್ ಎಲಿಮೆಂಟ್ನಲ್ಲಿ ಏನು ಅಟ್ಯಾಕ್ ಮಾಡಬೇಕು, ಭೂಸೇನೆ, ವಾಯುಸೇನೆ, ನೌಕಾಸೇನೆಯನ್ನು ಬಳಸ್ಕೊಂಡು ಅಟ್ಯಾಕನ್ನು ಮಾಡಬೇಕಾ? ಒಂದು ನೋಡಿ, ಪಹಲ್ಗಾಮ್ ಘಟನೆಯೇ ಒಂದು ಸ್ಪೆಕ್ಟಾಕಲನ್ನು ಪಾಕಿಸ್ತಾನ ಮಾಡಿದೆ.
ಹೌದು ಹೌದು.
ನಾವು ಅಟ್ಯಾಕ್ ಮಾಡಿದಾಗಲೂ ಕೂಡ ವಿಶ್ವಕ್ಕೊಂದು ರೀತಿಯಾಗಿರ್ತಕ್ಕಂಥ ಸಂದೇಶವನ್ನು ಕೊಡಬೇಕಾಗತ್ತೆ, ನಮ್ಮ ಸ್ಟ್ಯಾಂಡಿಂಗ್ ಏನು ಗ್ಲೋಬಲ್ ಪವರ್ ದೃಷ್ಟಿಯಿಂದ ಅಂತಕ್ಕಂಥದ್ದು. ಅದು ನನಗನ್ಸುತ್ತೆ top military and top political leadership has to take a call.
S
ನಾಳೆ ಅದರ ಬಗ್ಗೆ ವಿಸ್ತೃತ ಚರ್ಚೆ ನಡೆಯುತ್ತೆ ಅಂತಕ್ಕಂಥದ್ದನ್ನು ಬ್ರೀಫ್ ಮಾಡಲಾಗಿದೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.